ಆನ್ಲೈನ್ ಅಗ್ರಿಗೇಟರ್ ಆ್ಯಪ್ಗಳಿಂದ ಗ್ರಾಹಕರಿಗೆ ಮಾತ್ರವಲ್ಲ, ಚಾಲಕರಿಗೂ ಮೋಸವಾಗ್ತಿದೆಯಂತೆ. ಓಲಾ, ಉಬರ್ ಸೇರಿದಂತೆ ಬೇರೆ ಟ್ಯಾಕ್ಸಿ ಸೇವೆಗಳು ಆನ್ಲೈನ್ ಅಗ್ರಿಗೇಟರ್ ಆ್ಯಪ್ಗಳ ಮೂಲಕವೇ ಸಿಗುತ್ತಿವೆ. ಈ ಆನ್ಲೈನ್ ಅಗ್ರಿಗೇಟರ್ ಆ್ಯಪ್ಗಳ ಜೊತೆ ಜೋಡಣೆಯಾಗಿರುವ ಕಾರ್ ಚಾಲಕರಿಗೆ ಕಿಲೋಮೀಟರ್ಗೆ ಇಂತಿಷ್ಟು ಎಂದು ಹಣವನ್ನ ಆ್ಯಪ್ ಕಂಪನಿಗಳು ನೀಡಬೇಕು. ಆದರೆ ನಿಗದಿತ ಹಣ ನೀಡುತ್ತಿಲ್ಲ ಎಂದು ಕ್ಯಾಬ್ ಚಾಲಕರು ಈಗ ಈ ಆನ್ಲೈನ್ ಅಗ್ರಿಗೇಟರ್ ಆ್ಯಪ್ ಕಂಪನಿಗಳ ವಿರುದ್ಧ ಸಿಡಿದೆದ್ದಿದ್ದಾರೆ. ಆನ್ಲೈನ್ ಅಗ್ರಿಗೇಟರ್ ಕಂಪನಿಗಳ ವಿರುದ್ಧ ಸಾರಿಗೆ ಇಲಾಖೆಗೆ ದೂರು ನೀಡಿದ್ದಾರೆ. ದುಡಿಯೋದು ನಾವು, ತಿನ್ನೋದು ಅವರೆಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸಾರಿಗೆ ನಿಯಮ ಗಾಳಿಗೆ ತೂರಿರುವ ಅಗ್ರಿಗೇಟರ್ ಆ್ಯಪ್ಗಳು ಇಷ್ಟ ಬಂದ ಹಾಗೆ ಹಣವನ್ನ ನಮಗೆ ನೀಡುತ್ತಿವೆ ಎಂದು ಚಾಲಕರು ಅಗ್ರಿಗೇಟರ್ ಆ್ಯಪ್ಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಸಾರಿಗೆ ಇಲಾಖೆ ಮುಂದೆ ಸಾಕ್ಷಿ ಸಮೇತ ಬಂದು ಕ್ಯಾಬ್ ಚಾಲಕ ವಾದ ಮಾಡಿದ್ದಾರೆ. ಒಂದೊಂದು ಬಾರಿ ಒಂದೊಂದು ರೇಟ್ ನೀಡುವುದನ್ನ ಕಂಡು ಅನುಭವಿಸಿ ಚಾಲಕರು ಹೈರಾಣಾಗಿದ್ದಾರೆ. ಪ್ರಯಾಣಿಕರು ಹಾಗೂ ಚಾಲಕರಿಬ್ಬರಿಗೂ ಅಗ್ರಿಗೇಟರ್ ಆ್ಯಪ್ ಮಾರಕ ಎಂದು ಚಾಲಕರೇ ಈಗ ಹೇಳುತ್ತಿದ್ದಾರೆ. ಒಂದು ಕಿಲೋಮೀಟರ್ಗೆ ಇಪ್ಪತ್ನಾಲ್ಕು ರೂಪಾಯಿ ದರವನ್ನ ಸಾರಿಗೆ ಇಲಾಖೆ ನಿಗದಿ ಮಾಡಿದೆ. ಇತ್ತ ಅಗ್ರಿಗೇಟರ್ ಆ್ಯಪ್ಗಳಲ್ಲಿ ನಾನ್ ಪೀಕ್ ಅವರ್, ಪೀಕ್ ಅವರ್ನಲ್ಲಿ ದರ ವ್ಯತ್ಯಾಸ ಇದೆ. ಬಹುತೇಕ ಬಾರಿ ಸಾರಿಗೆ ಇಲಾಖೆ ನಿಗದಿ ಮಾಡಿರುವ ದರಕ್ಕಿಂತ ಕಡಿಮೆ ದರಕ್ಕೆ ಡ್ಯೂಟಿ ಮಾಡಬೇಕಾಗಿದೆ. ಸಾರಿಗೆ ಇಲಾಖೆ ನೀಡಿರುವ ದರವನ್ನ ನಮಗೆ ನೀಡಲಿ ಎಂದು ಚಾಲಕರು ಒತ್ತಾಯವನ್ನ ಮಾಡಿದ್ದಾರೆ. ಈಗ ಚಾಲಕರಿಗೂ ಪ್ರಯಾಣಿಕರಿಗೂ ಯಾವುದೇ ಸಮಸ್ಯೆ ಇರಲ್ಲ ಎಂದು ಹೇಳಿದ್ದಾರೆ. ಸಾರಿಗೆ ಇಲಾಖೆ ನಿಗದಿ ಮಾಡಿರುವ ದರ ಇಪ್ಪತ್ನಾಲ್ಕು ರೂಪಾಯಿ ಆಗಿದ್ರೆ, ನಾನ್ ಪೀಕ್ ಅವರ್ನಲ್ಲಿ ಕಿಲೋಮೀಟರ್ಗೆ ಹದಿನಾಲ್ಕರಿಂದ ಹದಿನಾರು ರೂಪಾಯಿ ಈ ಅಗ್ರಿಗೇಟರ್ ಆ್ಯಪ್ಗಳು ಚಾಲಕರಿಗೆ ನೀಡುತ್ತಿವೆ. ಒಬ್ಬೊಬ್ಬ ಚಾಲಕರಿಗೆ ಒಂದೊಂದು ರೀತಿಯಲ್ಲಿ ಅನ್ಯಾಯ ಆಗುತ್ತಿದೆ. ನಾಲ್ಕು ಸಾವಿರದ ನಾನ್ನೂರ ನಲವತ್ತೊಂಬತ್ತು ಕೊಡಬೇಕಾಗಿದ್ದ ಚಾಲಕನಿಗೆ ಸಿಕ್ಕಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮಾತ್ರ. ಸಾವಿರದ ನೂರ ತೊಂಬತ್ತೊಂಬತ್ತು ಕೊಡದಿದ್ದಕ್ಕೆ ಚಾಲಕನಿಗೆ ಕಂಪನಿ ಕೊಟ್ಟಿದ್ದು ಎಂಟುನೂರ ನಲವತ್ತೊಂಬತ್ತು ಮಾತ್ರ. ಹೀಗೆ ನೂರಾರು ಚಾಲಕರು ಮೋಸ ಮಾಡಿರುವ ಆರೋಪವನ್ನ ಮಾಡುತ್ತಿದ್ದಾರೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.